ಪ್ರಣಯ್ ಫೋನನ್ನು ಚೆಕ್ ಮಾಡುತ್ತಾ ಕುಳಿತಿದ್ದ ಸಂಪತ್ಗೆ ಅವನ ಗ್ಯಾಲರಿಯ ತುಂಬ ಪ್ರಣಯ್ನ ಅತ್ತೆ ಮಗಳು ನೀತುವಿನ ಫೋಟೋಗಳೇ ತುಂಬಿ ಹೋಗಿರುವುದನ್ನು ನೋಡಿದ ಸಂಪತ್ಗೆ ಇಲ್ಲಿ ಬರೀ ಫ್ಯಾಮಿಲಿ ಮ್ಯಾಟರ್ ಅಲ್ಲದೆ ಲವ್ ಸ್ಟೋರಿ ಸಹ ಇದೆ ಎನ್ನುವುದು ಗೊತ್ತಾಗುತ್ತಿದ್ದ ಹಾಗೆ ಗಾಬರಿಯಾದನು. ಫ್ಯಾಮಿಲಿ ಮೆಂಬರ್ಸ್ ಜೊತೆ ಹೇಗೋ ತಾನೇ ಪ್ರಣಯ್ ಎಂದು ನಂಬಿಸಬಹುದು, ಬಟ್ ಲವ್ವರ್ ಜೊತೆ? ನೋ, ಮತ್ತೊಬ್ಬ ವ್ಯಕ್ತಿಯ ಹಾಗೆ ಆಕ್ಟಿಂಗ್ ಮಾಡೋ ಸಹವಾಸವೇ ಬೇಡ. ಒಂದು ವೇಳೆ ನಾನೇ ನಿಜವಾದ ಪ್ರಣಯ್ ಎಂದು ತಪ್ಪು ತಿಳಿದು ಇಲ್ಲಸಲ್ಲದ ಆಸೆಗಳನ್ನು ನನ್ನ ಮೇಲೆ ಬೆಳೆಸಿಕೊಂಡು ಬಿಟ್ಟರೆ ಒಂದು ಹುಡುಗಿಯ ಲೈಫಿನ ಜೊತೆ ಆಟವಾಡಿದ ಹಾಗೆ ಆಗುತ್ತದೆ ಎಂದು ಯೋಚಿಸಿ ಕೂಡಲೇ ಜೀವನ್ ನಂಬರ್ಗೆ ಕಾಲ್ ಮಾಡಿದನು. ಹೆಲೋ, ಹೇಳಿ ಸಂಪತ್? ಕಾಲ್ ರಿಸೀವ್ ಮಾಡಿ ಕೇಳಿದ ಜೀವನ್. ಪ್ರಣಯ್ಗೆ ಒಂದು ಲವ್ ಸ್ಟೋರಿ ಸಹ ಇದೆ ಅಂತ ಯಾಕೆ ಹೇಳಲಿಲ್ಲ ನೀವು? ಮೊದಲೇ ಈ ವಿಷಯ ನನಗೆ ಗೊತ್ತಿದ್ದರೆ ನಿಮಗೆ ಸಹಾಯ ಮಾಡೋಕೆ ಒಪ್ಪಿಕೊಳ್ಳುತ್ತಲೇ ಇರಲಿಲ್ಲ ಎಂದನು ಸಂಪತ್ ಅಸಮಾಧಾನದಿಂದ. ಅವನಿಗೆ ಲವ್ ಸ್ಟೋರಿ ಇದೆ ಅಂತ ಯಾರು ನಿಮಗೆ ಹೇಳಿದ್ದು? ಗೊಂದಲದಲ್ಲಿಯೇ ಕೇಳಿದ. ನೀವು ಕೊಟ್ಟ ಪ್ರಣಯ್ ಫೋನ್ನಲ್ಲಿ ನಿಮ್ಮ ಅತ್ತೆ ಮಗಳು ನೀತುವಿನ ಫೋಟೋಗಳೇ ತುಂಬಿ ಹೋಗಿದೆ. ಇದರಿಂದಲೇ ಗೊತ್ತಾಗಿದ್ದು ನನಗೆ. ಒಂದು ವೇಳೆ ಅವಳು ನಾನೇ ನಿಜವಾದ ಪ್ರಣಯ್ ಅಂತ ತಪ್ಪು ತಿಳಿದುಕೊಂಡು ಏನಾದರೂ ಅನಾಹುತವಾದರೆ ಆಗೇನು ಮಾಡುವುದು? ಅಯ್ಯೋ ಸಂಪತ್, ನೀವು ತಪ್ಪು ತಿಳಿದುಕೊಳ್ಳುತ್ತಿದ್ದೀರಾ. ಪ್ರಣಯ್ದು ಒನ್ ಸೈಡ್ ಲವ್. ಅವನು ಮಾತ್ರ ನೀತುವನ್ನು ಪ್ರೀತಿ ಮಾಡುತ್ತಿದ್ದ ಅಷ್ಟೇ. ಬಟ್ ಅವಳು ಇವನನ್ನು ಪ್ರೀತಿ ಮಾಡುತ್ತಿರಲಿಲ್ಲ. ಅಂದ ಮೇಲೆ ಬೇರೆ ಏನು ಅನಾಹುತ ಆಗೋಕೆ ಸಾಧ್ಯ? ಸೊ ನೀವು ಟೆನ್ಷನ್ ಆಗೋ ಅವಶ್ಯಕತೆ ಇಲ್ಲ ಎಂದು ಬಿಡಿಸಿ ಹೇಳಿದನು. ನೀವು ನಿಜ ಹೇಳುತ್ತಿದ್ದೀರಾ? ಒಂದು ವೇಳೆ ನನ್ನನ್ನು ಕನ್ವಿನ್ಸ್ ಮಾಡುವ ಸಲುವಾಗಿ ಸುಳ್ಳು ಹೇಳುತ್ತಿಲ್ಲ ತಾನೆ ಎಂದು ಅನುಮಾನದಲ್ಲಿಯೇ ಕೇಳಿದನು. ಇಲ್ಲ ಸಂಪತ್, ಗಾಡ್ ಪ್ರಾಮಿಸ್, ನಾನು ಹೇಳ್ತಾ ಇರೋದು ಸತ್ಯ. ಹಾಗೊಂದು ವೇಳೆ ಸುಳ್ಳು ಹೇಳಿ ನಿಮ್ಮನ್ನ ನಮ್ಮ ಮನೆಗೆ ಕರೆದುಕೊಂಡು ಹೋಗಿ ಅಲ್ಲಿ ನಿಮಗೆ ಸತ್ಯ ಗೊತ್ತಾದರೆ ನೀವು ಕೂಗಾಡುವುದು ನನ್ನ ಮೇಲೆಯೇ ತಾನೆ? ಆಗ ಪ್ರಾಬ್ಲಮ್ ಆಗೋದು ನನಗೇನೆ. ಸೊ ನನ್ನ ನಂಬಿ, ನಾನು ನಿಜಾನೇ ಹೇಳುತ್ತಿದ್ದೀನಿ ಎಂದನು ಜೀವನ್. ಆದರೂ ಯಾಕೋ ನನಗೆ ಬೇರೊಬ್ಬನ ಹಾಗೆ ನಾಟಕ ಮಾಡಿಕೊಂಡು ಎಲ್ಲರ ಭಾವನೆಗಳ ಜೊತೆ ಆಟವಾಡಿ ತಪ್ಪು ಮಾಡುತ್ತಿದ್ದೀನಿ ಅನ್ನಿಸುತ್ತೆ ಎಂದು ಹಿಂದೇಟು ಹಾಕುತ್ತಿದ್ದವನನ್ನು ನೋಡಿ, ಸಂಪತ್ ಪ್ಲೀಸ್, ಇಲ್ಲಿವರೆಗೂ ಬಂದು ಈಗ ಮತ್ತೆ ಆಗಲ್ಲ ಅನ್ನೋದು ಸರಿಯಲ್ಲ. ನಾವು ಹೀಗೆ ಮಾಡುತ್ತಿರುವುದರ ಹಿಂದೆ ಒಂದು ಒಳ್ಳೆಯ ಉದ್ದೇಶ ಇದೆ. ಪ್ಲೀಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಎಂದು ಅವನನ್ನು ಕನ್ವಿನ್ಸ್ ಮಾಡಲು ನೋಡುತ್ತಾನೆ. ಅವನ ಮಾತು ಕೇಳಿ ಸಂಪತ್ನ ಮನಸ್ಸು ದ್ವಂದ್ವಕ್ಕೆ ಸಿಲುಕಿಕೊಂಡಿತು. ಸ್ವಲ್ಪ ಹೊತ್ತು ಯೋಚಿಸಿದ ಬಳಿಕ ಒಲ್ಲದ ಮನಸ್ಸಿನಲ್ಲಿಯೇ ಒಪ್ಪಿಗೆ ಕೊಟ್ಟಿದ್ದನು. ಮತ್ತೂ ಒಂದು ವಾರ ಕಳೆದಿತ್ತು. ಮಾರನೆಯ ದಿನ ಬೆಳಿಗ್ಗೆ ಇನ್ನೇನು ಪ್ರಣಯ್ ಊರಿಗೆ ಹೊರಡುವುದರಲ್ಲಿ ಇದ್ದ ಸಂಪತ್. ಹಾಗಾಗಿ ರಾತ್ರಿಯೇ ತನಗೆ ಅಗತ್ಯ ಇರುವ ವಸ್ತುಗಳನ್ನೆಲ್ಲ ಪ್ಯಾಕ್ ಮಾಡಿಕೊಳ್ಳುತ್ತಿದ್ದ. ಅವನ ಸಹಾಯಕ್ಕೆ ವೀಣಾ ಸಹ ನಿಂತಿದ್ದರು.
ಒಂದು ತಿಂಗಳು ಮಗನನ್ನು ಬಿಟ್ಟು ಇರುವುದು ಹೇಗೆ ಎನ್ನುವ ಯೋಚನೆಯಲ್ಲಿಯೇ ಬೆಳಿಗ್ಗೆಯಿಂದ ಅವರ ಮುಖ ಬಾಡಿತ್ತು. ಅವರ ಬಾಡಿರುವ ಮುಖವನ್ನು ನೋಡಿ ಅವರ ಕೈ ಮೇಲೆ ತನ್ನ ಕೈ ಇರಿಸಿದವನು, ಮಮ್ಮಿ ಯಾಕೆ ಸಪ್ಪಗಿದ್ದೀರಾ? ಒಂದು ತಿಂಗಳು ನನ್ನ ಬಿಟ್ಟು ಹೇಗೆ ಇರೋದು ಅಂತ ಯೋಚನೆನಾ ಕೇಳಿದ ಸಂಪತ್. ಹೌದು ಕಣೋ, ಅಷ್ಟು ದಿನ ನಿನ್ನನ್ನು ಯಾವತ್ತೂ ಬಿಟ್ಟಿರಲಿಲ್ಲ, ಇದೇ ಮೊದಲು ಅಲ್ವಾ, ಅದಕ್ಕೆ ಸ್ವಲ್ಪ ಬೇಸರ ಅಷ್ಟೆ ಎಂದರು. ಗಂಡ ಸತ್ತ ನಂತರ ಅವರ ಜೀವ ಜೀವನ ಎಲ್ಲ ಸಂಪತ್ ಒಬ್ಬನೇ ಆಗಿದ್ದ. ಆವಾಗಿನಿಂದ ಈವಾಗಿನವರೆಗೂ ಒಂದು ದಿನವೂ ಮಗನನ್ನು ಬಿಟ್ಟಿರದ ವೀಣಾ ಅವರಿಗೆ ಈಗ ಒಂದು ತಿಂಗಳು ಅವನಿಲ್ಲದೆ ಹೇಗೆ ಇರುವುದು ಎನ್ನುವ ಚಿಂತೆ ಆಗಿತ್ತು. ಮಮ್ಮಿ, ನನಗೂ ನಿಮ್ಮನ್ನು ಬಿಟ್ಟು ಇರೋಕೆ ಕಷ್ಟವಾಗುತ್ತದೆ. ಬಟ್ ಏನು ಮಾಡೋದು, ನೀವೇ ಅಲ್ವಾ ಜೀವನ್ ಅವರಿಗೆ ಸಹಾಯ ಮಾಡು ಅಂದಿದ್ದು. ನೋಡಿ, ಡೈಲಿ ವಿಡಿಯೋ ಕಾಲ್ ಮಾಡುತ್ತೀನಿ, ಅಲ್ಲಿಯ ಅಪ್ಡೇಟ್ ನಿಮಗೆ ಕೊಡುತ್ತಿರುತ್ತೀನಿ. ಸಾಧ್ಯವಾದರೆ ಮಧ್ಯದಲ್ಲಿ ಒಮ್ಮೆ ಇಲ್ಲಿಗೆ ಬಂದು ನಿಮ್ಮನ್ನು ಮಾತನಾಡಿಸಿಕೊಂಡು ಹೋಗುತ್ತೀನಿ, ಯೋಚನೆ ಮಾಡಬೇಡಿ ಎಂದು ಅವರನ್ನು ಸಮಾಧಾನಿಸಿದನು. ಸರಿ ಕಣೋ, ಆಯಿತು. ಗೊತ್ತಿಲ್ಲದ ಊರು, ಗೊತ್ತಿಲ್ಲದ ಜನ, ಹೇಗೋ ಏನೋ, ನೀನು ಸ್ವಲ್ಪ ಹುಷಾರಾಗಿ ಇರು, ಯಾವಾಗಲೂ ಜೀವನ್ ಜೊತೆಯಲ್ಲಿಯೇ ಇರು, ನಿನಗೆ ಏನೇ ಬೇಕಾದರೂ ಅವನನ್ನೇ ಕೇಳು ಎಂದು ಚಿಕ್ಕ ಮಕ್ಕಳು ಹೊರಗೆ ಹೋಗುವಾಗ ಹೇಳುವ ರೀತಿ ಕಾಳಜಿಯಿಂದ ಹೇಳಿದ್ದನ್ನು ನೋಡಿ ಮುಗುಳು ನಕ್ಕು ತಲೆಯಾಡಿಸಿದನು ಸಂಪತ್. ಮಾರನೆಯ ದಿನ ಬೆಳಿಗ್ಗೆ ಜೀವನ್ ಸಂಪತ್ ಮನೆಗೆ ಬಂದಿದ್ದನು ಅವನನ್ನು ಕರೆದುಕೊಂಡು ತನ್ನ ಊರಿಗೆ ಹೋಗಲು. ಮನೆಯೊಳಗೆ ಬರುತ್ತಿದ್ದ ಹಾಗೆ ಸಂಪತ್ ಆಗಲೇ ರೆಡಿಯಾಗಿ ಕುಳಿತಿರುವುದನ್ನು ನೋಡಿ ಒಮ್ಮೆ ಸೂಕ್ಷ್ಮವಾಗಿ ಅವನನ್ನು ಗಮನಿಸಿದನು ಜೀವನ್. ಎಲ್ಲಿಯಾದರೂ ಪ್ರಣಯ್ಗಿಂತ ವ್ಯತ್ಯಾಸವಾಗಿ ಕಾಣುತ್ತಿದ್ದಾನಾ ಎಂದು ಚೆಕ್ ಮಾಡುವ ಹಾಗೆ. ಹೇರ್ ಸ್ಟೈಲ್ನಿಂದ ಹಿಡಿದು ಅವನು ತೊಟ್ಟಿರುವ ಬಟ್ಟೆಯವರೆಗೂ ಎಲ್ಲವೂ ಪರ್ಫೆಕ್ಟ್ ಇತ್ತು. ಅದರಲ್ಲಿ ಸ್ವಲ್ಪ ವ್ಯತ್ಯಾಸವಾಗಿ ಕಾಣುತ್ತಿದ್ದುದು ಎಂದರೆ ಪ್ರಣಯ್ ಸಂಪತ್ಗಿಂತ ಸ್ವಲ್ಪ ದಪ್ಪ ಇದ್ದ ಅನ್ನೋದರ ಜೊತೆಗೆ ಎತ್ತರದಲ್ಲಿ ಸಂಪತ್ಗಿಂತ ಒಂದು ಇಂಚು ಕಮ್ಮಿ ಇದ್ದಾನೆ ಅನ್ನೋದು ಅಷ್ಟೆ. ಇಬ್ಬರ ಎತ್ತರಕ್ಕೆ ತುಂಬ ಏನೂ ಜಾಸ್ತಿ ವ್ಯತ್ಯಾಸ ಇಲ್ಲದಿದ್ದ ಕಾರಣ ಅದು ಅಷ್ಟು ಬೇಗ ಯಾರ ಗಮನಕ್ಕೂ ಬರುವುದಿಲ್ಲ, ಜೊತೆಗೆ ಗೊತ್ತೂ ಆಗುತ್ತಿರಲಿಲ್ಲ. ಹೇಗೋ ಸಣ್ಣ ಪುಟ್ಟ ವ್ಯತ್ಯಾಸವನ್ನು ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡಿಕೊಂಡರೆ ಆಯಿತು ಎಂದುಕೊಂಡ ಜೀವನ್, ಸಂಪತ್ ಹೊರಡೋಣ್ವಾ ಎಂದು ಕೇಳಿದನು. ಅವನ ಮಾತಿಗೆ ತಲೆಯಾಡಿಸಿದ ಸಂಪತ್ ತಾನು ಪ್ಯಾಕ್ ಮಾಡಿ ರೆಡಿಯಾಗಿ ಇಟ್ಟಿದ್ದ ಮೂರು ಲಗೇಜ್ ಬ್ಯಾಗ್ಗಳನ್ನು ರೂಮಿನಿಂದ ಒಂದೊಂದೇ ತಂದು ಹೊರಗಿಟ್ಟಿದ್ದಾಗ, ಅಯ್ಯೋ ಸಂಪತ್, ಇದೇನಿದು, ಒಂದು ತಿಂಗಳಿಗೆ ಇಷ್ಟೊಂದು ಲಗೇಜ್ ಪ್ಯಾಕ್ ಮಾಡಿದ್ದೀರಾ? ಅಗತ್ಯ ಇರುವ ಲಗೇಜ್ ಮಾತ್ರ ತೆಗೆದುಕೊಳ್ಳಿ, ಅಲ್ಲೇ ಪ್ರಣಯ್ ಬಟ್ಟೆಗಳು ತುಂಬ ಇದೆ, ಅದನ್ನೇ ಹಾಕಿಕೊಳ್ಳಬಹುದು ಎಂದನು. ಜೀವನ್ ಮಾತಿಗೆ ನಕ್ಕ ವೀಣಾ ಅವರು, ಜೀವನ್, ಅವನಿಗೆ ಬೇರೆಯವರು ಬಳಸಿದ ವಸ್ತುವನ್ನು ಬಳಸಿ ಅಭ್ಯಾಸ ಇಲ್ಲ, ಅದಕ್ಕೆ ಒಂದು ಬಾಚಣಿಗೆಯನ್ನೂ ಸಹ ಬಿಡದೆ ಎಲ್ಲವನ್ನು ಪ್ಯಾಕ್ ಮಾಡಿದ್ದಾನೆ ಎನ್ನುವವರ ಮಾತಿಗೆ, ಒಂದು ಬಟ್ಟೆಗೆ ಕಾಂಪ್ರಮೈಸ್ ಆಗದೇ ಇರೋರು ಇನ್ನು ಅಲ್ಲಿ ಹೋಗಿ ಅದು ಹೇಗೆ ಹೊಂದಿಕೊಳ್ಳುತ್ತಾರೋ ಗೊತ್ತಿಲ್ಲ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡವನು ಮತ್ತೇನು ಮಾತನಾಡದೆ ಅಲ್ಲಿಂದ ಹೊರಡಲು ಸಿದ್ಧವಾದನು.
ವೀಣಾ ಅವರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಕೊಂಡ ಸಂಪತ್, ಮಮ್ಮಿ, ನಾನು ಬರೋವರೆಗೂ ನಿಮ್ಮ ಹೆಲ್ತ್ ಬಗ್ಗೆ ಕೇರ್ ತಗೊಳ್ಳಿ. ನಾನಿಲ್ಲ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ನಿಮಗೆ ಏನಾದರೂ ಬೇಕಾದರೆ ಕೆಲಸದವರಿಗೆ ಹೇಳಿ, ಮಾಡುತ್ತಾರೆ. ಹಾಗೆ ಏನಾದರೂ ಎಮರ್ಜೆನ್ಸಿ ಇದ್ದರೆ ತಕ್ಷಣ ನನಗೆ ಕಾಲ್ ಮಾಡಿ ಎಂದ ಮಗನ ಮಾತಿಗೆ ಸರಿ ಎಂದು ತಲೆಯಾಡಿಸಿದವರು ನಂತರ ಅವನ ಹಣೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ಅವನನ್ನು ಕಳುಹಿಸಿಕೊಟ್ಟಿದ್ದರು. ಬಸ್ಸಿನಲ್ಲಿ ಕುಳಿತಿದ್ದ ಇಬ್ಬರ ಆಲೋಚನೆಯೂ ಬೇರೆ ಬೇರೆ ಇತ್ತು. ಜೀವನ್ಗೆ ಅಲ್ಲಿ ಹೋದ ಮೇಲೆ ಮನೆಯವರಿಗೆ ಸಂಪತ್ ಬಗ್ಗೆ ಅನುಮಾನ ಬಂದರೆ ಏನು ಹೇಳಿ ಸಂಭಾಳಿಸುವುದು, ಹಾಗೆ ಯಾವ ಯಾವ ಪ್ರಶ್ನೆಗಳನ್ನ ಕೇಳಬಹುದು, ಅದಕ್ಕೆ ತಾನೇನು ಉತ್ತರ ಕೊಡಬೇಕು ಎಂದು ಲೆಕ್ಕಾಚಾರ ಹಾಕುತ್ತಾ ಕುಳಿತಿದ್ದ. ಇನ್ನು ಸಂಪತ್ಗೆ ಮೊದಲ ಬಾರಿ ಹಳ್ಳಿಗೆ ಹೋಗುತ್ತಿರುವುದು, ಅಲ್ಲಿಯ ಎಕ್ಸ್ಪೀರಿಯನ್ಸ್ ಹೇಗೆ ಇರುತ್ತದೆ ಎಂದು ಯೋಚಿಸುತ್ತಿದ್ದನು. ಸುಮಾರು 5 ಗಂಟೆಗಳ ಸುದೀರ್ಘ ಪ್ರಯಾಣದ ನಂತರ ಅಂತೂ ಇಬ್ಬರು ಬರಬೇಕಾಗಿದ್ದ ಜಾಗಕ್ಕೆ ಬಂದು ತಲುಪಿದ್ದರು. ಬಸ್ನಿಂದ ಇಳಿದು ಸುತ್ತಲೂ ಒಮ್ಮೆ ಕಣ್ಣಾಡಿಸಿದನು ಜೀವನ್. ತಾವು ಬರೋ ವಿಷಯ ಮನೆಯವರಿಗೆ ಕಾಲ್ ಮಾಡಿ ಹೇಳಿದ್ದರಿಂದ ಬಸ್ ಸ್ಟಾಪ್ನಿಂದ ಮನೆಗೆ ಹೋಗೋಕೆ ಗಾಡಿ ಕಳಿಸುತ್ತಾರೆ ಎಂದು. ಅವರಿಂದ ಸ್ವಲ್ಪ ದೂರದಲ್ಲಿ ಒಂದು ಜೀಪ್ ನಿಂತಿರುವುದು ಕಾಣುತ್ತಿದ್ದ ಹಾಗೆ ಸಂಪತ್ತನ್ನು ಸಹ ಕರೆದುಕೊಂಡು ಅತ್ತ ಕಡೆ ನಡೆದನು ಜೀವನ್. ಅಲ್ಲಿ ಶಂಕ್ರಣ್ಣ ಅವರಿಬ್ಬರಿಗಾಗಿಯೇ ಕಾಯುತ್ತಾ ನಿಂತಿದ್ದರು. ಅವರಿಬ್ಬರೂ ಬಂದ ಕೂಡಲೇ ಪ್ರಣಯಪ್ಪ, ಜೀವನಪ್ಪ ಇಬ್ಬರು ಚೆನ್ನಾಗಿದ್ದೀರಾ ಎಂದು ನಗುತ್ತಲೇ ಮಾತನಾಡಿಸಿದರು. ಶಂಕ್ರಣ್ಣ ತುಂಬಾ ವರ್ಷಗಳಿಂದ ಪ್ರಣಯ್ ಮನೆಯಲ್ಲಿಯೇ ಕೆಲಸ ಮಾಡುತ್ತಿದ್ದಾರೆ. ಯಾವ ಕೆಲಸ ಹೇಳಿದರೂ ಆಗಲ್ಲ ಎನ್ನದೆ ಸ್ವಲ್ಪ ಸಹ ಬೇಸರ ಮಾಡಿಕೊಳ್ಳದೆ ಮಾಡುವ ಒಳ್ಳೆ ಮನಸ್ಸಿನ ವ್ಯಕ್ತಿ. ಇವರನ್ನು ಮನೆಯ ಪ್ರತಿಯೊಬ್ಬರೂ ತುಂಬಾ ಆತ್ಮೀಯತೆಯಿಂದ ಮಾತನಾಡಿಸುತ್ತಾರೆ. ಅವರ ಮಾತಿಗೆ ನಾವು ಚೆನ್ನಾಗಿದ್ದೀವಿ ಶಂಕ್ರಣ್ಣ, ನೀವು ಹೇಗಿದ್ದೀರಾ ಎಂದು ಕೇಳಿದ ಜೀವನ್ ಮಾತಿಗೆ, ಅಯ್ಯೋ ನಮ್ದೇನು ಬಿಡಿ ಜೀವನಪ್ಪ, ಹೇಗಿದ್ರೂ ನಡೀತದೆ, ನೀವು ಚೆನ್ನಾಗಿದ್ದರೆ ಅಷ್ಟೇ ಸಾಕು ಎಂದರು. ಆದರೆ ಅವರಿಬ್ಬರನ್ನು ನೋಡಿಕೊಂಡು ಸುಮ್ಮನೆ ನಿಂತಿದ್ದ ಸಂಪತ್ಗೆ ತನ್ನ ಎದುರು ಇರುವ ವ್ಯಕ್ತಿ ಯಾರು ಎನ್ನುವುದು ಗೊತ್ತಾಗಲಿಲ್ಲ. ಯಾಕೆಂದರೆ ಅವರು ಫ್ಯಾಮಿಲಿ ಫೋಟೋದಲ್ಲಿ ಇರದಿದ್ದ ಕಾರಣ ಇವರ ಬಗ್ಗೆ ಹೇಳೋದನ್ನ ಮರೆತಿದ್ದ ಜೀವನ್. ಶಂಕ್ರಣ್ಣ ಸಂಪತ್ ಕಡೆ ನೋಡಿ, ಪ್ರಣಯಪ್ಪ ನೀವ್ಯಾಕೆ ಏನು ಮಾತಾಡ್ತಾನೇ ಇಲ್ಲ, ಹುಷಾರಾಗಿ ಇದ್ದೀರಾ ಅಲ್ವಾ ಕೇಳಿದರು. ಯಾವಾಗಲೂ ಚಟಪಟ ಅಂತ ಮಾತನಾಡುತ್ತಿದ್ದವನು ಇಂದು ಸುಮ್ಮನೆ ನೋಡಿಕೊಂಡು ನಿಂತಿರುವುದನ್ನು ನೋಡಿ. ಜೀವನ್ ಕಡೆಗೊಮ್ಮೆ ನೋಡಿದ ಸಂಪತ್, ನಾನು ಚೆನ್ನಾಗಿದ್ದೀನಿ ಎಂದು ಹೇಳುವುದರ ಮೂಲಕ ಸಿಚುವೇಶನ್ ಅನ್ನು ಸಂಭಾಳಿಸಲು ನೋಡುತ್ತಾನೆ. ಆದರೆ ಮಧ್ಯೆ ಮಾತನಾಡಿದ ಜೀವನ್, ಅದು ಅಷ್ಟು ದೂರದಿಂದ ಜರ್ನಿ ಮಾಡಿ ಸುಸ್ತಾಗಿದೆ ಶಂಕ್ರಣ್ಣ, ಅದಕ್ಕೆ ಸ್ವಲ್ಪ ಡಲ್ ಆಗಿದ್ದಾನೆ ಅಷ್ಟೆ. ಮನೆಗೆ ಹೋಗಿ ರೆಸ್ಟ್ ಮಾಡಿದರೆ ಸರಿ ಹೋಗುತ್ತಾನೆ, ಬನ್ನಿ ಮನೆಗೆ ಹೋಗೋಣ ಎಂದು ಹೇಳಿ ಸಂಪತ್ ಜೊತೆ ಜೀಪು ಹತ್ತಿ ಕುಳಿತುಕೊಂಡನು. ಜೀಪ್ ಮುಂದೆ ಹೋಗುತ್ತಿದ್ದ ಹಾಗೆ ಮೂರು ಜನರ ಪ್ರಯಾಣ ಮನೆ ಕಡೆ ಸಾಗಿತ್ತು.